ಸರಿ, ನಮಸ್ಕಾರ ಎಲ್ಲ, ಹೆಂಗಿದ್ರಿ? ಕುಂದಾಪುರದ ಹಬ್ಬ ಬಹಳ ಅದ್ಭುತ, ಅಮೋಘ, ಅನನ್ಯ. ಯಾಕಂದ್ರೆ ಇದು ಕನ್ನಡದ ಹಬ್ಬ. ನಮ್ಮ ಕುಂದಾಪುರ ಭಾಷೆ, ಬದುಕು ಇದೆಲ್ಲ ಗೊತ್ತಾಯ್ಕಿದ್ರೆ ಈ ತರ ಸಂಭ್ರಮದಲ್ಲಿ ಮುಂದೊಂದು ದಿವಸ ದೊಡ್ಡ ಓಪನ್ ಸ್ಟೇಡಿಯಂ ಹಂಗೆ ಮಾಡುವಂಗಾಯ್, ಲಕ್ಷಾಂತರ ಜನರ ಬಪ್ಪಂಗಾಯ್, ನಮ್ಮ ಕುಂದಾಪುರ ಕನ್ನಡದ ಕಂಪು ದೇಶ ವಿದೇಶದಲ್ಲಿ ಹರಡಲಿ ಅಂತ ನಾನು ಆಶಿಸ್ತೇನೆ.
ನಾನು ಮದುವೆ ನಂತರ ಫಸ್ಟ್ ಊರ್ ಹೋಗಿದ್ದೀನಿ ಕುಂದಾಪುರ್.
ಒಂದು ಭಾಷೆಗೆ ಹಬ್ಬ ಅಂತ ಮಾಡಿ ಇದ್ ಮಾಡ್ತಾ ಇರೋದು ನಿಜವಾಗ್ಲೂ ಈ ಊರ್ನೋಳ್ ನಾನು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ.
ಕುಂದಾಪ್ರ ಕನ್ನಡ ಹಬ್ಬ. ಹಾಯ್, ಇದು ಭಾಷೆಯಲ್ಲ, ಬದುಕು.